ಸರ್ ನಮಸ್ಕಾರ ರೀ.
ನಮಸ್ಕಾರ, ನಮ್ಮ ರೋಣ ತಾಲೂಕು ಕುರುಡಿ.
ಕುರುಡಿಗೆ ಏನ್ ಹೆಸರು ರೀ?
ಬಸಯ್ಯ ಇರ್ಭದ್ರ ಚರಂತಿ ಮಠ.
ಬಾಬಾ, ಇಷ್ಟು ಸಾಂಬಾರ್ ಮಾಡಿರೋದು ನೀವ?
ಹಾಂ, ನಾವು ಮಾಡೀವ್ರಿ ಎಲ್ಲ ನೋಡಿ.
ಸ್ನೇಹಿತರೆ ನೋಡ್ತಿರ್ಬೋದು, ಒಂದು ಕೊಪ್ಪರಿಗೆ ಸಾಂಬಾರ್ ಮಾಡಿದಾರೆ ನಮ್ಮ ಅಜ್ಜರು. ಹೇಳ್ರಿ ಅಜ್ಜರ್, ನೀವು ಭಟ್ರು?
ಹಾಂ, ನಾವು ಭಟ್ರು ಸರ್. ನಾವು ಭಟ್ರಿದ್ರು ಎಲ್ಲ ಕಡೆ ಅಡುಗೆ ಮಾಡ್ತೀವಿ, ಆದರೆ ಈ ಥರ ಎಲ್ಲಿ ನೋಡಿಲ್ಲ.
ಹಾ ಹಾ ಹಾ, ಈ ತರ ಎಲ್ಲಿ ನೋಡಿಲ್ಲ.
ಈ ಥರ ಬಂದೋಬಸ್ತು, ವ್ಯವಸ್ಥೆ, ಸಿಸ್ಟಮಿಟಿ ಎಲ್ಲ ರೀತಿಯಿಂದ ಪ್ರಸಾದಕ್ಕೆ ತೊಂದರೆ ಆಗಲಾರ್ದಂಗೆ ಎಲ್ಲಿ ನೋಡಿಲ್ಲ.
ಹಾ,
ನಾವು 20-30 ಕ್ವಿಂಟಲ್ ಗಟ್ಟಲೆ ದಾಲ್ ಮಾಡೇ ಇಲ್ಲ ಎಲ್ಲಿ. ಇಲ್ಲಿ ನಿನ್ನೆ ಸಾಂಬಾರೆಲ್ಲ ದಾಲ್ ಇದು.
ದಾಲ್ ಮಾಡಿಲ್ಲ. ಇದು ದಾಲ್, ಇದು ಸಾಂಬಾರ್ ಅಲ್ಲ. ಸ್ನೇಹಿತರೆ ನೋಡ್ತಿರ್ಬೋದು, ನಾನು ಸಾಂಬಾರ್ ಅಂತ ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿದ್ದೆ. ಇದು ಆಕ್ಚುಲಿ ದಾಲ್ ಸ್ನೇಹಿತರೆ. ಏನ್ ದಾಲ್ ಅಜ್ಜರ್ ಇದು?
ಹಾಂ, ನೀ ಹೆಸರು ಬೇಳೆ ದಾಲ್ ಇದು.
ಹೆಸರು ಬೇಳೆ ದಾಲ್.
ನಿನ್ನೆ 25 ಕ್ವಿಂಟಲ್ ಮಾಡೇವಿ.
ನಿನ್ನೆ 25 ಕ್ವಿಂಟಲ್ ಮಾಡಿರಿ, ಇವತ್ತು ರೀ
ಹಾಂ, ಇವತ್ತಾಗಲಿ ಈಗ 15 ಕ್ವಿಂಟಲ್ ಅಲ್ಲ, ಇದು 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 20, ಇವತ್ತು 20 ಕ್ವಿಂಟಲ್.
ಹೆಸರು ಬೇಳೆ ದಾಲ್ ರೀ
20 ಕ್ವಿಂಟಲ್ ಮಾಡಿರಿ ಈಗ. ಬಾ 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 ಬಾ.
ಇನ್ನೊಂದು ಸಾಯಂಕಾಲ ಮಟ್ಟ ಇನ್ನೊಂದು 10 ಕ್ವಿಂಟಲ್ ಓಡ್ಬೋದು.
ಸಾಯಂಕಾಲ ಅನ್ನೋದ್ರೆ ಇನ್ನೊಂದು 10 ಕ್ವಿಂಟಲ್ ಆಗ್ಬೋದು.
ಆಗ್ಬೋದು. ನಾಳೆ ಮಟ್ಟ ಐತ್ರಿ ನಮ್ಮ ಕಾರ್ಯಕ್ರಮ.
ಜಾಸ್ತಿ ಹೋತ್ರಿ ಇವತ್ತು ಜಾಸ್ತಿ ಹೋತ್ರಿ.
ನಾ ಸಾಯಂಕಾಲ ಮಟ್ಟ ಎಲ್ಲ ಕಡೆ ನಾವು ಸರ್ವಿಸ್ ಮಾಡಕತ್ತಿ 25 ವರ್ಷ ಆಯ್ತು.
ನೀವು 25 ವರ್ಷದಿಂದ ಬಾಣಿಸಿಗರು.
ಇನ್ನು ಈ ಅಡುಗೆ ಕೆಲಸ ಮಾಡಕತ್ತೆ 25 ವರ್ಷ ಆಯ್ತು.
ಹಾ ಹಾ.
ಎಲ್ಲ ಕಡೆ ಮಾಡಿ ಬಂದೇವಿ.
ಅಲ್ಲ, ಇಷ್ಟು ಯಾವಾಗಾರು ಮಾಡಿದ್ರಿ?
ಈ ಟೈಪ್ ಮಾಡಿದ್ರು ಈ ಟೈಪ್ ಎಲ್ಲಿ ಆಗಿಲ್ಲ.
ಅಲ್ಲ, ಇಷ್ಟಕ್ಕೊಂದ ಮಾಡಿದ್ರಿ?
ಇಷ್ಟಕೊಂಡು ಮಾಡಿಲ್ಲ, ಇಷ್ಟಕೊಂಡು ಮಾಡಿಲ್ಲ.
<laughs>
ಭಾಳ 10 ಕ್ವಿಂಟಲು, ಭಾಳ 15 ಕ್ವಿಂಟಲು.
ಹಾ,
ನಿನ್ನ 20 ಕ್ವಿಂಟಲ್ ಹೋಗೈತ್ರಿ ದಾಲ್.
ಆದರೆ ಇದು ನಿನ್ನೆ 20 ಕ್ವಿಂಟಲು, ನಿನ್ನೆ
ನಿನ್ನ 20
ಇವತ್ತು ಜಾಸ್ತಿ ಹೋತ್ರಿ
25 ಕ್ವಿಂಟಲ್,
ಇವತ್ತು ಜಾಸ್ತಿ ಹೋಗುತ್ತೆ.
ಇವತ್ತು ನಿನ್ನಿಕ್ಕಿಂತ.
ಏ ಅಷ್ಟೇ ನೋಡ್ರಿ, ನಿಲ್ಲ ಬರ್ರಿ ಬೈತಾರ.
ನಿನ್ನೆ 25 ಕ್ವಿಂಟಲ್ ಆಗಿದೆ.
ಇವತ್ತು ಒಂದು 5 ಕ್ವಿಂಟಲ್ ಜಾಸ್ತಿ ಹೋಗೋದು.
ಇವತ್ತು 5 ಕ್ವಿಂಟಲ್ ಜಾಸ್ತಿ ಹೋಗತ್ರಿ.
ಹಾಂ, ಇವತ್ತಾಗಲೇ ಈಗ 20 ಕ್ವಿಂಟಲ್ ರೆಡಿ ಮಾಡಿದ್ರಿ.
ಹಾ ಹಾ ಹಾ.
1 1 2 3, ಈಗ ಮೂರನೇ ವರ್ಷ ರೀ
ಎಷ್ಟು ವರ್ಷದಿಂದ ಬರಾಕ್ ಕುಂತೀರಿ ನೀವು?
ನಾವು 14 ವರ್ಷ ಆತ್ರಿ.
ನೀವು 14 ವರ್ಷ ಆತ, ನೀವು 3ನೇ ವರ್ಷ.
ಈಗ ಬರಾಕತ್ತೆ. ವರ್ಷ ನೋಡಿ
ಇದಕ್ಕೆ ಎಷ್ಟು ಹೆಸರು ಬೇಳೆ ಹೋಗೈತಿ ಹೆಂಗಾರ ಅಜ್ಜಾರ್ ಇದು?
ಇದಕ್ಕೆ ಅದ ರೀ 3 ಕ್ವಿಂಟಲ್ ಒಂದು ಸಲ ಹಾಕಿದ್ರೆ 10 ಪ್ಯಾಕೆಟ್ ಹಾಕ್ತೀವಿ.
ಒಂದ್ಸರಿ ಹಾಕಿದ್ರೆ 10 ಪ್ಯಾಕೆಟ್.
ಈ ಒಂದು ಇದಕ್ಕೆ 10 ಪ್ಯಾಕೆಟ್ ಇದಕ್ಕೆ ಒಂದು ಕೊಬ್ಬರಿಗೆ 10 ಪ್ಯಾಕೆಟ್, 10
ಒಂದ ಇದಕ್ಕೊಂದ
ಒಂದಕ್ಕ
ಒಂದ್ ಕಪ್ರಿಕಿಗೆ 10 ಪ್ಯಾಕೆಟ್, 5 ಕ್ವಿಂಟಲ್.
ಪ್ಯಾಕೆಟ್ ಅಂದ್ರೆ 5 ಕ್ವಿಂಟಲ್, 5 ಕ್ವಿಂಟಲ್ ಹಿಡಿತೈತೆ ರೀ ಇದು ಒಂದು ಕೊಬ್ಬರಿಗೆ.
ಹೌದಲ್ಲ ರೀ? ಹಾ ಹಾ.
ಬಾಕಿಯಲ್ಲಿ ಈ ಥರ ಇಲ್ಲ. ಈ ನಮೂನೆ ಸಿಸ್ಟಮ್ ಉಂಟು, ಈ ನಮೂನೆ ವ್ಯವಸ್ಥೆ.
ಅಲ್ಲ, ನೀವು ಒಂದ್ ಏನಂದ್ರ ಜರ ಇಷ್ಟು ಕೊಬ್ಬರಿಗಟ್ಲೆ ಮಾಡಿದ್ರನು ರುಚಿಯಲ್ಲಿ ಕೆಡಲಲ್ಲ, ಹೆಂಗ್ ಮಾಡ್ತೀರಿ ಅಂತ?
ಏ ಅದು ಗುರುವಿನ ಅನುಗ್ರಹ ರೀ.
ಅದ ಗವಿಸಿದ್ದಪ್ಪನ ಆಶೀರ್ವಾದ ಅದು.
ಆಶೀರ್ವಾದ, ಕಷ್ಟಪ್ಪಂದ ಆಶೀರ್ವಾದ
ಅದು ಗುರುವಿನ ಅನುಗ್ರಹ,
ನಮ್ದೇನಿಲ್ಲ,
ನಮ್ಮ ಕೈಗೆ ಏನಿಲ್ಲ, ನಾವೇನ್ ಮಾಡೋದು ಅಷ್ಟು ಮಾಡೋದು ಅಷ್ಟೇ.
ನಮ್ದೇನಿಲ್ಲ. ಅವ್ರ ಹೆಸರೇ ಮಾಡಿಬಿಡೋದು, ಅದು
ಸುಮ್ನೆ ಅಜ್ಜನ ಹೆಸರು ಹೇಳಿ ಎಷ್ಟು ಉಪ್ಪು ಹಾಕಿದ್ರು
ಏನ್ ಮಾಡಾರ?
ಅಷ್ಟು ಅಷ್ಟ ಮುಗಿದೋಯ್ತು.
ನಿನ್ನೆ 11 ಕಪ್ರಿಗೆ ಸಾರು ಹೋಗೈತ್ರಿ.
ಆ ತಾನು ಲಾಕಿ ತಾ ಚಕ್ಕೊಂಬಿಡ್ತಾನ.
ನಾವು 11 ಕಪ್ರಿಗೆ ಸಾರು ಮಾಡಿ ನಿನ್ನೆ 11 ಕಪ್ರಿಗೆ.
ಅಲ್ಲಿ ಇಷ್ಟು ಅಡಿಗೆ ಮಾಡ್ತಾ ಇಲ್ಲ, ಒಂದ್ ಸ್ವಲ್ಪ ರುಚಿ ಅನ್ನೋದು ಇದು ಮಾಡ್ತಾರೆ ಒಬ್ರು.
ಎಲ್ಲಿ ರುಚಿಯಾಗಿಲ್ಲ,
ಎಲ್ಲ ಬರುತ್ತೆ.
ಏನಿಲ್ಲ.
ಮ್ಯಾಗ ಎಕ್ಸ್ಟ್ರಾ ಉಪ್ಪು ಎಲ್ಲಿ ಹಾಕ್ಯನಾಗಲ್ಲ ನಾವು, ಅಷ್ಟು ರುಚಿಯಾಗಿರುತ್ತೆ ಅಜ್ಜನ ಪ್ರಸಾದ ಅಂದ್ರೆ.
ಎಲ್ಲಿ ಹಾಕ್ಯನಲ್ಲ ಕರಿಗೆ ಆದ್ರೆ ಒಂಚೂರು ಹಾಕ್ಯನಾಗಿಲ್ಲ.
ಯಾಕಂದ್ರೆ ಅವ್ರ ಕುರು ರೀ ಅದು, ಅವ್ರ ಕುರು ಆ ಥರ ಇದೆ ಅವ್ರ ಪವಾಡ.
ಹಾ
ಅವ್ರ ಪವರ್ ಪುರುಷರು ಅವ್ರ ಮುಂದೆ ಯಾರು ಇದಾರೆ?
ಹಾಂ, ಹೆಂಗ ಮಾಡ್ರಿ, ಯಾರ ಹೆಂಗ ಮಾಡಿದ್ರು ಅಡುಗೆನ.
ನಾವು ದೇಶ ನೋಡಕ್ ಹೋಗಲ್ರಿ, ಜಾತ್ರೆಗೆ ಅಷ್ಟೇ ಬರೋದು ನಾವು, ಎಲ್ಲಿ ಹೋಗಲ್ಲ ಅವು.
ಹಾ, ಯಾವ ದೇಶ ನೋಡಕ್ ಹೋಗಲ್ಲ, ಜಾತ್ರೆಗೆ ಬಂದ್ಬಿಟ್ರೆ ಎಲ್ಲಾ ದೇಶ ನೋಡ್ದಂಗ.
ಇಲ್ಲೇ ಎಲ್ಲಾರು ಇಲ್ಲೇ ಬರ್ತಾರೆ. ಈ ಜಾತ್ರೆ ಬಂದ್ರೆ ಎಲ್ಲಾ ದೇಶ ನೋಡ್ದಂಗ.
ಅಯ್ಯ, 10 ಲಕ್ಷಗಟ್ಟಲೆ ಜನಗಳು ನೋಡಿದ್ರೆ ಇದು ವಿಚಿತ್ರ.
ಸ್ವಲ್ಪ ಅದು
ನಾವು ಇಲ್ಲಿ
ಇಷ್ಟು ಜನ ಯಾವ ಜಾತ್ರೆಗ ನೋಡಿಲ್ರಿ ನೀವು?
ಯಾವ ಜಾತ್ರೆ ಮಹಿಳೆಯರ ಕಲೆಯಲ್ಲ,
ಯಾವ ಜಾತ್ರೆಯಾಗ ನಾವು ನೋಡಿಲ್ಲ.
ಹಾ,
ಮಹಿಳೆಯರು 7 ಕೋಟಿ ಅಂತಾರೆ, ಅಲ್ಲಿ ಸತಿ ಕಲಿಯಲ್ಲ. ಇಷ್ಟು ಜನ ಕಲಿಯಲ್ಲ ಕಲಿಯಲ್ಲ.
ಇಷ್ಟು ಜನ ಕಲಿಗಿಲ್ಲ.
ಈ ಭಾಗ್ಯ ಸಿಗ್ಬೇಕಾದ್ರೆ ನಮ್ಮ ಪುಣ್ಯ ರೀ ಇದು.
ಇಷ್ಟು ಬಂದೋಬಸ್ತ್ ಇಷ್ಟಕ್ಕೊಂದಿದೆ ಅಂದ್ರೆ ಏನಲ್ಲ.
ಇಂಥ ಶಿವ ಮಾಡೋ ಭಾಗ್ಯ ಸಿಗ್ಬೇಕಾದ್ರೆ ನಮ್ಮ ಪುಣ್ಯ.
ಈ ಸರ್
ಈ ಅಡಿಗೆ ಮಾಡೋದು, ಸೇವೆ ಮಾಡೋದು ಸಿಗ್ಬೇಕಂದ್ರೆ ನಮ್ ಪುಣ್ಯ ಅಲ್ಲ.
ಇವಾಗ ಸಿಗುವುದು ನಮ್ಮ ಪುಣ್ಯ ಅದು.
ಪುಣ್ಯ.
ಇದನ್ನೆಲ್ಲ ನೋಡ್ತಾ ಇದೀವಲ್ಲ ನಾವು, ನಮ್ ಪುಣ್ಯ ಅದು.
ಅದು ನಿಮ್ಮ ಪುಣ್ಯ.
ನಮ್ಮ ಕಾಲದಾಗ ಇದೆಲ್ಲ ನಡೀತಾ ಇರೋದು ನಮ್ ಪುಣ್ಯ.
ಹಾಂ, ಅದೇ ಸರ, ಎಲ್ಲರಿಗೂ ಆ ಸೌಭಾಗ್ಯ ದೊರಕಲ್ಲ.
ಹಾ, ಎಷ್ಟು ಜನ ಕೆಲಸ ಮಾಡಕ್ ಕುಂತಾರೆ ಅಜ್ಜಾರಿ ಇಲ್ಲಿ, ಸೇವೆ ಮಾಡಕ್ ಕುಂತಾರೆ ಈಗ?
ಇಲ್ಲಿ ನಮ್ಮ ಗ್ರೂಪ್ನವರು ಒಂದು 10-15 ಮಂದಿ, ಒಬ್ಬೊಬ್ಬರ ಗ್ರೂಪ್ ಒಂದೊಂದು ಸ್ಟಾಪ್ ಸರ್,
ಒಂದೊಂದು ಊರಾರ ಇಷ್ಟಿಷ್ಟು ಅಂತ ಇರುತ್ತೆ. ಒಂದೊಂದು ಒಂದೊಂದು ಇದು ಒಂದೊಂದು ಕೆಲಸ ಒಬ್ಬೊಬ್ರು.
ಒಂದೊಂದು
ಅಲ್ಲ, ಎಲ್ಲರೂ ಸೇವೆ ಮಾಡೋರು ಹೊಂದಾಣಿಕೆ ಅನ್ನೋದು ಹೆಂಗ್ ಹೊಂದಾಣಿಕೆ ಅಂತಾರ ಬೇರೆ ಬೇರೆ ಊರವ್ರು?
ಎಲ್ಲ ಒಂದಕ್ಕೆ ಅಂತಾರೆ, ಇಲ್ಲಿ ಒಂದಕ್ಕೆ ಬೇಕು.
ಹೊಂದಾಣಿಕೆ ಏನ ಇಲ್ಲ ಇಲ್ಲ, ಅವ್ರ ಹೊಂದಾಣಿಕೆ ಅವ್ರ ಗ್ರೂಪ್ ಅವ್ರ ಹೊಂದಾಣಿಕೆ, ನಮ್ಮ ಗ್ರೂಪ್
ಹಾ
ಅವ್ರವ್ರ ದುಂಡಿಗೆ ಅವ್ರವ್ರ ಕಾಸು ಇರ್ತಾವ.
ನಮ್ಮ ಹೊಂದಾಣಿಕೆ. ಒಬ್ರು ಸಾಂಬಾರು ಬೇರೆ, ಪಲ್ಯ ಬೇರೆ, ದಾಲ್ ಬೇರೆ,
ಹಾ,
ಒಬ್ಬೊಬ್ರು ಒಂದು ಕೆಲಸ.
ಒಂದೊಂದು ಐಟಮ್ ರೀ ಒಬ್ಬೊಬ್ರಿಗೆ ಅವ್ರು ಕೊಟ್ಟು ಕೈ ಬಿಟ್ಟು ಬಿಡೋದು.
ನಿಂದ ಸಾಂಬಾರ್ ಮಾಡೋದಪ್ಪ, ಇಷ್ಟು ಮಂದಿ ನೀ ತಗ, ರೈಸ್ ಮಾಡ್ರ ಇಷ್ಟು ಮಂದಿ ನೀ ತಗ.
ಹಾಂ ಹಾಂ, ಹೆಂಗೆ ಅವ್ರವ್ರ ಐಟಮ್ ತಕ್ಕ ಅವ್ರಿಗೆ ಬಿಟ್ಟು ಬಿಡೋದು ರೀ. ಆದರೆ ಎಲ್ಲರಿಗೂ ಭಾಗ್ಯ ಸಿಗಲ್ಲ ಸರ್.
ಪುಣ್ಯ ಮಾಡ್ಬೇಕು ಈ ಜಗದಾಗ ಇಲ್ಲೇ
ಈ ಭಾಗ್ಯ ಸಿಕ್ಕಿರೋದ್ ನಿಮ್ದು ನಮ್ದು ಪುಣ್ಯ.
ಈ ಜಗದ ಕೊಪ್ಪಳ ಜಗದ ಗವಿಮಠ ಸಿದ್ದೇಶ್ವರ ಮಠ ಮಾಡ್ಬೇಕಂದ್ರೆ ನಾವು ಎಷ್ಟು ಜನ್ಮ ಎತ್ತಿ ಬಂದೇವು ಪುಣ್ಯ ಮಾಡೇವು ಗೊತ್ತಿಲ್ಲ.
ಸೇವಾ ಮಾಡಕ್ ಸಿಗುತ್ತೆ. ಹಾ,
ಇನ್ನೊಂದು ಜನ್ಮ ಇದ್ರೆ ಇಲ್ಲಿ ನಾವು ಕಡಿಕೆ ಕಸ ಹೊಡ್ಯಾಕ ಹೋದ್ರು ಒಂದು ಧೂಳಾಗಿ ಸೇವೆ ಮಾಡೋಣ ಅಂತ ನಮ್ಮ ಅಭಿಪ್ರಾಯ.
ಎಲ್ಲಾರ್ಗಿ ಊಟಕ್ ನೀಡಿದ್ರಿ ನೀನೆ ಅವ್ರಿಗೆ ನಮಗೂ ಒಟ್ಟು ಪುಣ್ಯ ಬರ್ಲಿ ಅಂತ ನೀಡಿದ್ರ
ಹಾಂ, ಯಾಕಂದ್ರೆ ನಾವು ಜಗತ್ತೆಲ್ಲ ತಿರುಗಿದ್ರು ಸಿಕ್ಕಿಲ್ಲ ಇಂಥವು.
ಯಾರು ನೀಡಿದ್ರೆ?
ಅಪ್ಪಾರ ಪಿಸಪ್ಪ ಸರ್,
ಕೊಪ್ಪಳ ಸಿದ್ದೇಶ್ವರ
ಅಜ್ಜಾರು ನಿಮಗ್ ಊಟಕ್ ಪ್ರಸಾದಕ್ ನೀಡಿದ್ರ?
ನಾ ನಾನು ಬೇಡ
ರಾತ್ರಿ ಅನ್ನ
12 ಗಂಟೆ
ಪುಣ್ಯ ಅಂತೇಳಿ ಅವ್ರು ನೀಡಿದ್ರು.
ಪ್ರಸಾದ ಮಾಡಕತ್ತಿದ್ವಿ, ಇಲ್ಲೆಲ್ಲ ಕುಂತಿದ್ವಿ, ಬಂದು ಚಮಚದ ಪಾಟ್ ಪಾಟ್ ಎಲ್ಲರಿಗೆ ಪ್ರಸಾದ ನೀಡಿ ಹೋದ್ರು.
ಹಾ ಹಾ,
ಅವ್ರ ಕೈಲಿಂದ ಅವ್ರ ಹಸ್ತದಿಂದ ನಮ್ಮ ತಾಟ ಹೋಗೋ ಪ್ರಸಾದ ಬಂದಿತ್ತಂದ್ರೆ ನಾವು ಎಷ್ಟು ಭಾಗ್ಯವಂತರಿರ್ಬೋದು.
ಹಾ,
ಎಲ್ಲರಿಗೂ ಸೌಭಾಗ್ಯ ಸಿಗಲ್ಲ ರೀ. ಅದಕ್ಕೇನೈತಿ ಈ ಸ್ಥಳದ ಈ ಜಗದ ಮಹತ್ವ ಹಂಗೈತಿ.
ಈ ಜಗನ ಹಂಗ ಇಲ್ಲಿ ಆಯ್ತು, ನಮ್ಮ ಆತ್ಮನ ಹಂಗ.
ಆದ್ರೆ ಈ ಟೈಪ್ ಎಲ್ಲಿ ನೋಡಿಲ್ಲ ನಾವು, ನೋಡೋಕ್ಕಾಗಲ್ಲ.
ಅಲ್ರಿ, ಇಷ್ಟು ಜನ ನೀವು ಬಂದ್ರೆ ನೋಡ್ತಾರೆ, ಏನೋ ಒಂಚೂರು ಯಾರಿಗಾರ ಕಡಿಮೆ ಆಗೈತು, ಏನೋ ಪ್ರಾಬ್ಲಮ್ ಆಗೈತಿ, ಏನೇನಿಲ್ಲ,
ಏನೇ ಇಲ್ಲ.
ಒಂದು ಜಗಳ ಇಲ್ಲ, ಗೊಟ್ಟಿಲ್ಲ, ಒಂದು ಪ್ರಾಬ್ಲಮ್.
ಆರಾಮಾಗ್ಯದಾರ. ಒಂದ ಮನೆ ಮನ್ಯಾಗ ಇದ್ದಂಗೆ ಅದಾರ ಎಲ್ಲ, ಒಂದ ಮನೆ ಇದ್ದಂಗೆ ಐತಿ ಇಡೀ ಕೊಪ್ಪಳನ.
ಮನೆಯೊಳಗೆ ಹೆಂಗೆ ಪ್ರಸಾದ ಊಟ ಮಾಡ್ತಾರೆ ಆ ಥರ ಇದೆ.
ಹಾ, ಆ ಥರ ಐತಿ.
ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಪ್ರಸಾದ ಎಲ್ಲ.
ಎಲ್ಲಾರ ಒಂಚೂರು ರಜೆಗಳು ಏನಾರ ಹಾಕಿಡೋದು ಏನಾರ
ಎಲ್ಲ ಬೇರೆ ಊರಲ್ಲಿ ಬರೀ ಜಾತ್ರೆ ಆಯ್ತಂದ್ರೆ ಬರೀ ಜಗಳ ನೋಡೋದಾಗತ್ತೆ.
ಬಡದಾಟ ಬಡದಾಟಕ್ಕವು. ಇಲ್ಲಿ ಏನಿಲ್ಲ, ಆಗಂಗಿಲ್ಲ ಇಲ್ಲಿ.
ಹಾಂ, ಆಗಾಕ ಅವಕಾಶ ಕೊಡಲ್ಲ ರೀ ಅವನು ಗುರುಸಿದ್ದೇಶ, ಅದನ್ನ ಅವಕಾಶ ಕೊಡಲ್ಲ.
ಹಾ, ಆಗ ಮನ್ಸಾಗಲ್ಲ, ಕೊಡಲ್ಲ.
ಹಾಂ, ಯಾಕಂದ್ರೆ ಈ ಜಾಗದ ಮಹತ್ವ ಹಂಗೈತಿ. ನಮ್ಮ ಕರ್ನಾಟಕದಾಗ ಫಸ್ಟ್ ಅನ್ನಕಡ್ಡಿ ಅಲ್ರಿ,
ಕರ್ನಾಟಕದ ನಂಬರ್ 1 ಜಾತ್ರೆ ಯಾವ್ದಂತಂದ್ರ
ಫಸ್ಟ್ ನಂಬರ್ 1 ಜಾತ್ರೆ ಅಂದ್ರೆ ಕೊಪ್ಪಳ ಗವಿಮಠ ಸಿದ್ದೇಶ್ವರ ಮಠದ.
ಕೊಪ್ಪಳನ ಗವಿ ನಮ್ಮ ಲೆಕ್ಕ
ಬೇರೆ ಎಲ್ಲಾಗಕ್ಕೆ ಸಾಧ್ಯ ಇಲ್ಲ.
ಯಾರು ನೋಡೇ ಇಲ್ಲ, ಮುಂದೆ ನೋಡೋದೇ ಇಲ್ಲ.
ನಾವು ನೋಡೋ ಇಲ್ಲ, ನೋಡಲ್ಲ, ನೋಡಕ್ ಆಗಲ್ಲ.
ಅಲ್ರಿ. ಒಂದೊಂದು ಜಾತ್ರೆ ಹೋದ ನೀವು ಕುಡಿಯಕ್ಕೆ ನೀರು ಸಿಗಂಗಿಲ್ಲ ರೀ.
ಹಾಂ,
ಜಾತ್ರೆ ಕುಡಿಯಕ್ಕೆ ನೀರು ಸಿಗಂಗಿಲ್ಲ.
ಜಾತ್ರೆ ಕುಡಿಯಕ್ ನೀರ್ ಸಿಗಲ್ರಿ.
ಹ್ಞೂ, ಇಲ್ಲಿ ಏನು ಕಡಿಮೆ?
ಇಲ್ಲಿ ಏನು ಕಡಿಮೆ ಐತ್ರಿ ಕುಡಿಯಾಕ, ಟಾಯ್ಲೆಟ್ಗೆ, ಜಳಕಕ್ಕೆ ಪ್ರತಿ ಒಂದಕ್ಕೂ ನೀರು.
ಬಿಸಿ ನೀರು ಎಲ್ಲರಿಗೆ, ಬಿಸಿ ನೀರು,
ಹಾಂ,
ಸೇವೆ ಮಾಡಕ್ ಬಂದವ್ರಿಗೆ ಬಿಸಿನೀರು
ಬಿಸಿನೀರು ಯಾರು ಬೇಕ್ರಿ?
ಬಿಸಿ ನೀರು.
ಜಳಕಕ್ಕ.
ಹಾ, ಜಳಕಕ್ಕ
ಹಾಂ, ಜಳಕ
ಸ್ನೇಹಿತರೆ, ಇದು ನೋಡಿ ಆಶ್ಚರ್ಯದಂತ ವಿಷಯ ಇದು. ನಾನ್ ಅನ್ಕೊಂಡಿದ್ದೆ ಸೇವೆ ಮಾಡಕ್ ಬಂದವರು ತಣ್ಣೀರಿಂದ ಸ್ನಾನ ಮಾಡ್ತಾರೇನೋ ಅಂತಂದು.
ಇಲ್ಲ, ಎಲ್ಲರಿಗೆ ಬಿಸಿ ನೀರು.
ಸೇವೆ ಮಾಡ್ತಾ ಇರೋರೇ ಹೇಳ್ತಾ ಇದಾರೆ, ಸೇವೆ ಮಾಡಕ್ ಬಂದವರಿಗೆ ಸ್ನಾನ ಕೂಡ ಬಿಸಿನೀರು ಕೂಡ. ಹೆಂಗ ಕಾಸ್ತಾರ್ರಿ?
ಬಿಸಿ ನೀರು ಕೊಬ್ಬರಿ ಕಾಸಿ ಹಾ, ಒಂದ್ ಕೊಬ್ಬರಿಗೆ ಕಾಸಿ
ಬೆಳಗ್ಗೆ ಕೊಪ್ಪರಿಕೆ ಕಾಸ್ಕೊಂಡ್ಬಿಟ್ಟಿರ್ತಾರೆ.
ಯಾರಾದ್ರೂ ಜಳಕಕ್ ಬೇಕಂದ್ರೆ ತಗೊಂಡ್ ಹೋಗ.
ಯಾರ ತುಂಬ್ಕೊಂತಾರೆ, ಬೇಕಾದ್ರೆ ತುಂಬ್ಕೊಂತಾರೆ.
ಓ.
ಸೇವೆ ಮಾಡ್ರಿ ಯಾಕ ಯಜಮಾನ್ರ ತಗಂತಾರೆ.
ಇಲ್ಲೆಲ್ಲ ಒಲಿ ಬೇರೆ ಇರ್ತೈತೆ ಸಪ್ರೇಟ್. ಆ ಒಲಿ ಹಚ್ಕೊಂಡು ಕಾಸು ಅಲ್ಲಿ ಬಿಸಿ ಮಾಡ್ಕೊಂತ ತಾವು ಬೈದು ಬಿಡ್ತಾರೆ ಭಕ್ತರು. ಅವ್ರು ನೀರಿನ ವ್ಯವಸ್ಥೆ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ಸ್ನಾನ ಮಾಡ್ತಾರೆ. ತಣ್ಣೀರು ಮಾಡಿದ್ರೆ ತಣ್ಣೀರು ಮಾಡ್ತಾರೆ, ಬಿಸಿನೀರು ಮಾಡಿದ್ರೆ ಬಿಸಿನೀರು ಮಾಡ್ತಾರೆ.
ಮಾಡ್ಕೆ
ಒಟ್ಟು ಯಾವ ಪ್ರಾಬ್ಲಮ್ ಇಲ್ಲ.
ಹೊಂದಾಣಿಕೆ
ಎಲ್ಲ ಒಂದು ಮನೆ ಫ್ಯಾಮ್ಲಿ ಇದ್ದಂಗೆ. 10 ಲಕ್ಷಗಟ್ಟಲೆ ಜನ ಬರ್ತಾರೆ, ಯಾವುದು ಕೊರತೆ ಆಗಲ್ಲ ಅಂದ್ರೆ ಮತ್ತೆ ಅವ್ರ ಪವಾಡ ಇನ್ನೂ ಏನು ಹೇಳ್ತೀರಿ ನೀವು? ಮನೆಯೊಳಗೆ ಏನಾರ ಸ್ವಲ್ಪ ಆರು ಮಿಸ್ಟೇಕ್ ಆಗ್ಬೋದಿಲ್ಲ, 10 ಲಕ್ಷ ಮಂದಿಗೆ ಪವರ್ ಆಕೈತಂದ್ರೆ
ಅದಕ್ಕೆ ಹೆಚ್ಚಿಂದ ಏನಿದೆ.
ಹಾ.
ಮತ್ತು ಅವ್ರ ಪವಾಡ ಕುರು ಅಂತ ಇರ್ಬೇಕಂತೀರಿ ನೀವು. ಯಾವ್ದಕ್ಕೆ ಅದಕ್ಕೆ ಸಮಯ ಸರ್ ಅವ್ರ ಹಸ್ತ ಆಶೀರ್ವಾದ ಹಂಗೆ ಐತಿ.